ಮೇಡಮ್, ಈ ಪಾನಿಪುರಿ ತಿನ್ನೋ ಬದಲು ಮಾರಿದ್ರೆ ದುಡ್ಡು ಮಾಡ್ಬೋದಲ್ಲ?
ಸರ್ ಇದೆಲ್ಲ ಸರ್ ನಮ್ಮ ಬಿಸ್ನೆಸ್ ಇದೆ. ಪರ್ ಮಂತ್ 1,75,000 ಆರಾಮಾಗಿ ನೀವು ಅರ್ನ್ ಮಾಡ್ಬೋದು. ನಮ್ಮ ಅಂಗಡಿ ಇದೆ, ನಿಮಗೆ ತೋರಿಸ್ತೀನಿ ಬನ್ನಿ ಸರ್.
ಓಕೆ ಮೇಡಮ್, ನಡೀರಿ ಹೋಗೋಣ. ಏನು ಅಂಗಡಿ ಮೇಡಮ್, ಯಾವ ರೀತಿ ಮಾಡಿದ್ರಿ, ಎಲ್ಲಿರೋದು ನಿಮ್ಮದು?
ಸರ್ ಇಲ್ಲೇ ನಮ್ಮದು
ಓಕೆ ನಡಿ, ಓಕೆ ಹೋಗಿ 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 ಹೇಳಿ.
ಚಂದ್ರ ಲೇಔಟು, ಸುಬ್ಬಣ್ಣ ಗಾರ್ಡನ್ನು, ಮೋರ್ ಹತ್ರ.
ಓಕೆ ಬನ್ನಿ ಬನ್ನಿ. ಹಾಂ,
ಇಲ್ಲೇ ದೇಸಿ ಟೀ ಮಾಸ್ಟರ್ ಇದೆ, ಫ್ರಾಂಚೈಸಿ ತೊಗೊಂಡಿದ್ದೀವಿ.
ಓಕೆ
ನಮ್ಮ ಹಸ್ಬೆಂಡು ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಓಕೆ
ಬನ್ನಿ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ, ಓಕೆನಾ?
ಓಕೆ, ಏನೇನೆಲ್ಲ ಇರುತ್ತೆ ಮೇಡಮ್?
ಟೀ ಇರತ್ತೆ ಸರ್, ನ್ಯಾಚುರಲ್ ಟೀ ಇರುತ್ತೆ, ಮಿಲ್ಕ್ ಶೇಕ್ಸ್ ಇರುತ್ತೆ, ಫ್ರೆಂಚ್ ಫ್ರೈಸು, ನಗೆಟ್ಸು.
ಓಕೆ. ಹ್ಞೂ
ಮತ್ತು ಇಲ್ಲಿ ಮೇನ್ ಬಂದ್ಬಿಟ್ಟು ನಿಮಗೆ ದೇಸಿ ಟೀ ಬರುತ್ತೆ, ಮತ್ತು ಅಶ್ವಗಂಧ, ಶತಾವರಿ, ತುಳಸಿ, ಸುಗಂಧಿ ಅದೆಲ್ಲ ಟೀ ಬರುತ್ತೆ.
ಮೇಡಮ್, ದುಡ್ಡು ಮಾಡ್ಬೋದಾ ಇದ್ರಲ್ಲಿ ಅಷ್ಟೊಂದು?
ಆರಾಮಾಗಿ ಮಾಡ್ಬೋದು. ಸರ್ ಬಂದಿದ್ದಾರೆ
ನಮಸ್ತೆ ಸರ್, ನಿಮ್ಮ ಕತೆ ಹೇಳ್ಬೋದಾ?
ಯೂಟ್ಯೂಬ್.